ನಮಸ್ಕಾರ, maths Tricks ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇವತ್ತಿನ ದಿನ ನಾವು ತ್ರಿಕೋನಮಿತಿಯ ಪ್ರಸ್ತಾವನೆ ಪಾಠದಲ್ಲಿ ಮೂರು ಅಂಕದ ಪ್ರಶ್ನೆಗಳನ್ನು ಎಕ್ಸಾಮ್ಗೆ ನೋಡ್ಕೊಳ್ಳೋಣ. ಲೆಕ್ಕಗಳನ್ನು ನೋಡೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಫಾರ್ಮುಲಾಗಳನ್ನು ನೋಡ್ಕೊಳ್ಳಿ. ಈ ಎಲ್ಲ ಫಾರ್ಮುಲಾಗಳು ನಿಮಗೆ ಗೊತ್ತಿದ್ದರೆ ಲೆಕ್ಕಗಳನ್ನು ಬಿಡಿಸಲು ಸುಲಭವಾಗುತ್ತದೆ. ನಂತರ ಇವಾಗ ಮೂರು ಅಂಕದ ಪ್ರಶ್ನೆಗಳನ್ನು ನೋಡೋಣ. ನೋಡಿ, ಇಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥದ್ದು. ಒಂದನೇದು, four tan theta equal to three ಆದರೆ ಮೌಲ್ಯೀಕರಿಸಿ ಅಂತ ಕೇಳಿದ್ದಾರೆ. Four sine theta minus cos theta plus one divided by four sine theta plus cos theta plus one ಅಂತ ಕೊಟ್ಟಿದ್ದಾರೆ. ನೋಡ್ಕೊಳ್ಳಿ, four tan theta equal to three, tan theta equal to four ಈ ಕಡೆ ಇಂಟು ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಟ್ಯಾನ್ ಥೀಟಾ ಅಂದರೆ ನಿಮಗೆ ಗೊತ್ತಿರ್ ಗೊತ್ತಿರುತ್ತೆ ಆಲ್ರೆಡಿ, ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು, ಹೌದಾ? ಇದೇ ರೀತಿ ಈಗ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ನೋಡ್ಕೊಳ್ಳಿ. A C square equal to A B square plus B C square. A C square ಹೇಗೈತೆ ಹಾಗೆ ಇಟ್ಕೊಳ್ಳಿ. ಮತ್ತು ಎ ಬಿ ಸ್ಕ್ವೇರ್ ಅಂದರೆ ನಿಮಗೆ ಮೂರು ಅಂತ ಗೊತ್ತಿದೆ, ಮೂರು ಸ್ಕ್ವೇರ್. ಬಿ ಸಿ ಸ್ಕ್ವೇರ್ ಅಂದರೆ ಎಷ್ಟು? ಫೋರ್, ಫೋರ್ ಸ್ಕ್ವೇರ್ ಆಯಿತು. ಮೂರು ಸ್ಕ್ವೇರ್ ಅಂದರೆ ಎಷ್ಟಾಯಿತು? ಒಂಬತ್ತು. ನಾಲ್ಕು ಸ್ಕ್ವೇರ್ ಎಷ್ಟಾಯಿತು? ಹದಿನಾರು, ಹೌದಾ? ಒಂಬತ್ತು ಪ್ಲಸ್ ಹದಿನಾರು ಎಷ್ಟಾಯಿತು? ಇಪ್ಪತ್ತೈದು ಆಯಿತು. A C square equal to ಇಪ್ಪತ್ತೈ ಐದರ ವರ್ಗ ಎಷ್ಟು? ಇಪ್ಪತ್ತೈದರ ವರ್ಗಮೂಲ ಎಷ್ಟು? ಐದು ಸ್ಕ್ವೇರ್. ಈ ಸ್ಕ್ವೇರ್ ಈ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. A C equal to five ಆಗುತ್ತೆ. ಅಂದರೆ ಎ ಸಿ ಈಕ್ವಲ್ ಟು ಎಷ್ಟು? ಫೈವ್. ಓಕೆನಾ? ನೆಕ್ಸ್ಟ್ ನೋಡ್ಕೊಳ್ಳಿ. ಇವಾಗ ಇವಾಗ ಇಲ್ಲಿ ಪ ಲೆಕ್ಕದಲ್ಲಿ ಕೊಟ್ಟುವಂಥ ಕೊಟ್ಟಿರುವಂಥದ್ದನ್ನು ಹಚ್ಕೊಂಡು ಇದರ ವ್ಯಾಲ್ಯೂವನ್ನು ಎಲ್ಲ ಹಚ್ಕೋಬೇಕಾಗುತ್ತೆ ಇವಾಗ. ನೆಕ್ಸ್ಟ್ ನೋಡಿ, ಸೈನ್ ಥೀಟಾ ಅಂದರೆ ಏನು? ಅಭಿಮುಖ ಬಾಹು ಮತ್ತು ಡಿವೈಡೆಡ್ ಬೈ ವಿಕರ್ಣ. ಅಂದರೆ ಎ ಬಿ ಅಂದರೆ ಎಷ್ಟೈತಿ ಇಲ್ಲಿ? ತ್ರೀ. ಎ ಸಿ ಅಂದರೆ five. Next cos theta divide equal to ಪಾರ್ಶ್ವಬಾಹು divided by ವಿಕರ್ಣ. ಅಂದರೆ ಇಲ್ಲಿ ನೋಡಿ, ಪಾರ್ಶ್ವಬಾಹು ಎಷ್ಟೈತಿ? ಫೋರ್, ಮತ್ತು ವಿಕರ್ಣ ಎಷ್ಟೈತಿ? ಐದು. ಅದನ್ನೇ ಇಲ್ಲಿ ಹಚ್ಕೊಳ್ಳಿ. ನೋಡಿ, ಇಲ್ಲಿ ನಾಲ್ಕು ಹೇಗಿತ್ತೆ ಹಾಗೆ ಇಟ್ಕೊಳ್ಳಿ. ಸೈನ್ ಥೀಟಾ ಅಂದರೆ ಎಷ್ಟು? ಮೂರು ಬೈ ಐದು. ಮೈನಸ್ ಹೇಗೈತೆ ಹಾಗೆ ಇಟ್ಕೊಳ್ಳಿ. ಕಾಸ್ ಥೀಟಾ ಅಂದರೆ ಎಷ್ಟು? Four by five plus one ಹೇಗೈತೆ ಹಾಗೆ ಇಟ್ಕೊಳ್ಳಿ. ಡಿವೈಡೆಡ್ ಬೈ ಫೋರ್ ಹೇಗೈತಿ ಹಾಗೆ ಇಟ್ಕೊಳ್ಳಿ. ಸೈನ್ ಥೀಟಾ ಅಂದರೆ ಎಷ್ಟು? Three by five plus cos theta ಅಂದರೆ four divided by five plus one ಹೇಗೈತೆ ಹಾಗೆ ಇಟ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ನಾಲ್ಕು ನಾಲ್ಕು ಇಂಟು ಮೂರು ನಾಲ್ಕು ಮೂರಲೆ ಹನ್ನೆರಡು, ಐದು ಹೇಗೈತೆ ಹಾಗೆ ಇಟ್ಕೊಳ್ಳಿ, minus four divided by five plus one. ಇಲ್ಲಿ ಕೂಡ ಹಾಗೆ ನಾಲ್ಕು ಮೂರಲೆ ಹನ್ನೆರಡು ಡಿವೈಡೆಡ್ ಬೈ ಐದು plus four divided by five plus one. ಓಕೆನಾ? ನೆಕ್ಸ್ಟ್ ಇವಾಗ ನೋಡ್ಕೊಳ್ಳಿ, ಇವು ಎರಡರ ಲಸ ಏನಾಗುತ್ತೆ? ಐದು ಆಗುತ್ತೆ. ಅಂದರೆ ಹನ್ನೆರಡರಾಗ ನಾಲ್ಕು ಕಳೆದ್ರೆ ಏನಾಗುತ್ತೆ? ಎಂಟು ಪ್ಲಸ್ ಒನ್ ಹೇಗೈತಿ ಹಾಗೆ ಇಟ್ಕೊಳ್ಳಿ. ಇಲ್ಲಿ ಕೂಡ ಕೆಳಗಡೆ ಹಾಗೆ ಐದು ಎರಡರ ಲಸ ಎಷ್ಟಾಗುತ್ತೆ? ಐದಾಗುತ್ತೆ. ಹನ್ನೆರಡು ಪ್ಲಸ್ ನಾಲ್ಕು ಎಷ್ಟಾಯಿತು? ಹದಿನಾರು ಪ್ಲಸ್ ಒನ್ ಹೇಗೈತೆ ಹಾಗೆ ಇಟ್ಕೊಳ್ಳಿ, ಈಕ್ವಲ್ ಟು ಇವು ಎರಡರ ಲಸ ಎಷ್ಟಾಗುತ್ತೆ? ಐದಾಗುತ್ತೆ. ಐದಾದಾಗ ಇಲ್ಲಿ ಎಷ್ಟು ಎಷ್ಟಲೇ ಐದು? ಒಂದು ಐದಲೇ ಐದು, ಹೌದಾ? ಆದಾಗ ಎಂಟು ಐದು ಎಷ್ಟಾಯಿತು? ಹದಿಮೂರು ಆಯಿತು, ಡಿವೈಡೆಡ್ ಬೈ ಫೈವ್. ಇಲ್ಲಿ ಕೂಡ ಹೇಗೆ ಎಷ್ಟು ಇದ್ರ ಲಸ ಎಷ್ಟಾಗುತ್ತೆ? ಐದಾಗುತ್ತೆ. ಒಂದು ಎಷ್ಟಲೇ ಐದು? ಒಂದು ಐದಲೇ ಐದು, ಅಂದರೆ ಐದು ಒಂದಲೇ ಐದು ಪ್ಲಸ್ ಹದಿನಾರು ಎಷ್ಟಾಯಿತು? ಇಪ್ಪತ್ತೊಂದು. ಇಪ್ಪತ್ತೊಂದು ಡಿವೈಡೆಡ್ ಬೈ ಐದು, ಹೌದಾ? ಇದನ್ನೇನು ಮಾಡ್ಬೇಕು ನಾವು? ಮೇಲ್ಗಡೆ ಹೋದ್ರೆ ಭಾಗಾಕಾರ ಇದ್ದಿದ್ದು ಏನಾಗುತ್ತೆ? ಉಲ್ಟಾಗುತ್ತೆ. ಅಂದರೆ ಇದು ಐದು ಮೇಲೆ ಹೋಗುತ್ತೆ, ಇಪ್ಪತ್ತೊಂದು ಕೆಳಗಡೆ ಬರುತ್ತೆ. ಇವಾಗ ನೋಡ್ಕೊಳ್ಳಿ, ಈ ಈ ಐದು ಈ ಐದು ಕ್ಯಾನ್ಸಲ್ ಆಯಿತು. ಇಲ್ಲಿ ಏನು ಉಳೀತು? ಹದಿಮೂರು ಡಿವೈಡೆಡ್ ಬೈ ಇಪ್ಪತ್ತೊಂದು. ಅಂದರೆ four sine theta minus cos theta plus one divided by four sine theta plus cos theta plus one equal to ಎಷ್ಟಾಯಿತು? ಹದಿಮೂರು ಡಿವೈಡೆಡ್ ಬೈ ಇಪ್ಪತ್ತೊಂದು. ಇದರ ಕೊನೆಯ ಆನ್ಸರ್ ಆಗುತ್ತೆ ಇದರದ್ದು. ನೆಕ್ಸ್ಟ್ ಎರಡನೇ ಕ್ವಶನನ್ನು ನೋಡ್ಕೊಳ್ಳೋಣ. ಎರಡನೇ ಕ್ವಶನ್ ನೋಡ್ಕೊಳ್ಳಿ. ಇದು ಮಾಡೆಲ್ ಕ್ವಶನ್ ಪೇಪರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರೋದು. ಇದರ ಬೆಲೆಯನ್ನು ಕಂಡುಹಿಡಿರಿ. ಈ ರೀತಿ ಕ್ವಶನ್ ಕೊಟ್ಟಿದ್ದಾರೆ. Six cos theta sixty degree minus sine theta thirty degree plus sine square theta forty five degree plus cos square theta forty five degree. ನಿಮಗೆ ಇದಕ್ಕಿಂತ ಮುಂಚೆ ನಾನು ಟೇಬಲ್ ಹಾಕಿದ ಕೆಲವೊಂದು ಡಿಗ್ರಿಗಳನ್ನು ಕೊಟ್ಟಿದ್ದೆ, ಅದನ್ನು ನೋಡ್ಕೊಳ್ಳಿ. ನೋಡಿ, ಈ ಟೇಬಲ್ ನಿಮಗೆ ಗೊತ್ತಿತ್ತಂದರೆ ಏನು ಮಾಡ್ತೀವಿ, ಇದರ ವ್ಯಾಲ್ಯೂವನ್ನು ತಿಳ್ಕೊಂಡು ನೀವು ಅಲ್ಲಿ ತು ತುಂಬಬೇಕಾಗೈತೆ. ಈ ಈ ಟೇಬಲನ್ನು ಮೊದಲು ನೀವು ತಿಳ್ಕೊ ತಿಳ್ಕೊ ತಿಳ್ಕೊಂಡು ಬೇಕಾಗಿರುತ್ತದೆ. ನೋಡ್ಕೊಳ್ಳಿ. ನಂತರ ನೋಡಿರಿ, ಇಲ್ಲಿ ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂದರೆ ಎಷ್ಟು? One by two. Sine thirty degree ಅಂದರೆ ಎಷ್ಟು? One by two. Sine forty five degree ಅಂದರೆ ಎಷ್ಟು? One by root two. Cos forty five degree ಅಂದರೆ ಎಷ್ಟು? One by root two. ಇವಾಗ ಏನು ಮಾಡ್ಕೋಬೇಕು, ಇದರ ವ್ಯಾಲ್ಯೂವನ್ನು ಆ ಜಾಗದಲ್ಲಿ ತುಂಬಿಕೊಳ್ಳಿ. ನೋಡಿ, ಆರು ಹೇಗೈತಿ ಹಾಗೆ ಇಟ್ಕೊಳ್ಳಿ. ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂದರೆ one by two, sine theta ಅಂದರೆ ಎಷ್ಟು? One by two plus sine forty five degree ಅಂದರೆ ಎಷ್ಟು? ಒನ್ ಬೈ ರೂಟ್ ಟು square ಕೊಟ್ಟಿದ್ದಾರೆ, ಅದಕ್ಕೆ whole square plus cos cos forty five degree ಅಂದರೆ ಎಷ್ಟು? One by root two whole square, ಹೌದಾ? ನೆಕ್ಸ್ಟ್ ನೋಡ್ಕೊಳ್ಳಿ, ಈಗ ಕಟ್ತಾ ಹೊಡಿ ಕಟ್ತಾ ಹೊಡೀರಿ. ಎರಡು ಒಂದಲೇ ಎರಡು ಮೂರಲೇ ಆರು, ಓಕೆನಾ? ಮೂರು ಉಳಿತು, ಮೂರು ಹಚ್ಕೊಂಡೆ, ಒನ್ ಬೈ ಟು. ಇಲ್ಲಿ ನೋಡಿ, ಇದು ಹೋಲ್ ಸ್ಕ್ವೇರ್ ಅಂದರೆ ಒನ್ ಒಂದು, ಇಲ್ಲಿ ಹೋಲ್ ಸ್ಕ್ವೇರ್ ಅಂದರೆ ಏನಾಗುತ್ತೆ? ಈ ರೂಟ್ ಹೋಗುತ್ತೆ, ಅಂದರೆ ಎರಡಾಯಿತು. ಇಲ್ಲಿ ಕೂಡ ಈ ಟು ಒಂದು ಸ್ಕ್ವೇರ್ ಅಂದರೆ ಒಂದು, ಇಲ್ಲಿ ರೂಟ್ ಟು ಹೋಲ್ ಸ್ಕ್ವೇರ್ ಅಂದರೆ ಈ ರೂಟ್ ಕ್ಯಾನ್ಸಲ್ ಆಗುತ್ತೆ, ಎರಡು ಉಳಿಯುತ್ತೆ. ನೆಕ್ಸ್ಟ್ ನೋಡ್ಕೊಳ್ಳಿ ಇವಾಗ.
ಇಲ್ಲಿ ನೋಡಿರಿ, ಇದ್ರ ಒಟ್ಟರ ಲಸ ಎಷ್ಟಾಗುತ್ತೆ? ಎರಡು ಆಗುತ್ತೆ. ಎರಡು ಒಂದೆಷ್ಟಲೇ ಎರಡು, ಒಂದು ಎರಡೇ ಎರಡು, ಅದಕ್ಕೆ ಮೂರೆರಡಲೇ ಆರು, ಹೌದಾ? ಇಲ್ಲಿ ಮೈನಸ್ ಒಂದು ಪ್ಲಸ್ ಒಂದು ಪ್ಲಸ್ ಒನ್. ನೆಕ್ಸ್ಟು ಈ ಮೂರು ಒಂದು ಎಷ್ಟಾಗುತ್ತೆ? ಮೂರು ಆಗುತ್ತೆ. ಸಿಕ್ಸ್ ಅಂದರೆ ತ್ರೀ ಬೈ ಟೂ ಆಗುತ್ತೆ. ನೆಕ್ಸ್ಟ್ ಇದನ್ನು ಎರಡು ಒಂದಲೇ ಎರಡು, ಇನ್ನೆಷ್ಟು ಉಳಿತು? ಒಂದು ಉಳಿತು. ಅದಕ್ಕೆ one by two or three by two ಅಂತ ಇಟ್ಟರೂ ಕೂಡ ನಿಮಗೆ ಓಕೆ. ನೆಕ್ಸ್ಟ್ ಇವಾಗ ಮೂರನೇ ಕ್ವಶನನ್ನು ನೋಡ್ಕೊಳ್ಳೋಣ. ನೋಡಿ ಇಲ್ಲಿ, ಇದು ಕೂಡ ನಿಮಗೆ ಎಲ್ಲ ಆನ್ಸರ್ಗಳು ಗೊತ್ತಿದ್ದರೆ ಸಾಕು, ಇದ್ರ ಟೇಬಲ್ ಗೊತ್ತಿದ್ದರೆ ಸಾಕು, ಎಲ್ಲ ಅದರಲ್ಲಿ ವ್ಯಾಲ್ಯೂಗಳನ್ನು ತುಂಬಿ ನೀವು ಇದರ ಬೆಲೆಯನ್ನು ಕಂಡುಹಿಡಿಯಬಹುದು. ಇಲ್ಲಿ ನೋಡಿ ಏನು ಕೊಟ್ಟಿದ್ದಾರೆ? Two cos theta ninety degree minus thirty degree plus tan theta forty five degree minus root three cosec sixty degree divided by root three sec thirty degree plus two cos sixty degree plus cot forty five degree. ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ರೆ, ಇಲ್ಲಿ ನೋಡಿರಿ, ಟೂ ಕಾಸ್ ಥೀಟಾ ಅದನ್ನು ಹೇಗೈತಿ ಹಾಗೆ ಹಚ್ಕೊಳ್ಳಿ ಆನ್ಸರ್ ಶೀಟ್ ಒಳಗಡೆ. ನೆಕ್ಸ್ಟ್ ಇಲ್ಲಿ ನೋಡ್ಕೊಳ್ಳಿ, ninety degree minus thirty degree ಕಳೆದ್ರೆ ಎಷ್ಟಾಯ್ತಪ್ಪ? ಸಿಕ್ಸ್ಟಿ ಡಿಗ್ರಿ ಆಯಿತು. Next tan forty five degree ಹೇಗೈತೆ ಹಾಗೆ ಹಚ್ಕೊಳ್ಳಿ. Next root three cosec sixty degree, ಹೌದಾ? Next root three sec thirty degree two cos sixty degree plus cot forty five degree. ಇವಾಗ ಏನು ಮಾಡಬೇಕು? ಇದರ ಎಲ್ಲ ಟೇಬಲ್ನಲ್ಲಿ ಇರುವಂಥ ಎಲ್ಲ ಡಿಗ್ರಿಗಳ ನಿಮ್ಗೆ ವ್ಯಾಲ್ಯೂ ಗೊತ್ತಿತ್ತಂದರೆ ನೀವು ಸುಲಭವಾಗಿ ತುಂಬಿ ಲೆಕ್ಕವನ್ನು ಮಾಡ್ಬೋದು. ನೆಕ್ಸ್ಟ್ ನೋಡ್ಕೊಳ್ರಿ ಇಲ್ಲಿ, ಹಾಂ, ಟೂ ಅದ್ರ ವ್ಯಾಲ್ಯೂ ತುಂಬ ತುಂಬ್ರಿ. Two cos cos sixty degree ಅಂದರೆ ಎಷ್ಟು? ಒನ್ ಬೈ ಟು, ಓಕೆನಾ? Plus tan forty five degree ಅಂದರೆ ಎಷ್ಟು? ಒನ್, ಓಕೆನಾ? ನೆಕ್ಸ್ಟ್ ರೂಟ್ ತ್ರೀ ಹೇಗೈತಿ ಹಾಗೆ ಇಟ್ಕೊಳ್ಳಿ. ಕೊಸೆಕ್ ಸಿಕ್ಸ್ಟಿ ಡಿಗ್ರಿ ಅಂದರೆ ಎಷ್ಟು? ಟೂ ಬೈ ರೂಟ್ ತ್ರೀ, ಓಕೆನಾ? ರೂಟ್ ತ್ರೀ ಹೇಗೈತಿ ಹಾಗೆ ಇಟ್ಕೊಳ್ಳಿ. ಸೆಕ್ ತರ್ಟಿ ಡಿಗ್ರಿ ಅಂದರೆ two by root three plus ಹೇಗೈತಿ ಹಾಗೆ ಇಟ್ಕೊಳ್ಳಿ. Two cosec degree sixty two ಹೇಗೈತಿ ಹಾಗೆ ಇಟ್ಕೊಳ್ಳಿ. ಕೊಸೆಕ್ ಸಿಕ್ಸ್ಟಿ ಡಿಗ್ರಿ ಅಂದರೆ ಎಷ್ಟು? ಒನ್ ಬೈ ಟೂ ಪ್ಲಸ್ ಹಾಗೆ ಇಟ್ಕೊಳ್ಳಿ. ಕಾಟ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಎಷ್ಟು? ಒನ್. ಇವಾಗ ನೋಡ್ಕೊಳ್ಳಿ, ಈ ಟು ಈ ಟು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ, ಓಕೆನಾ? ಇಲ್ಲಿ ಎಷ್ಟು ಉಳಿತು? ಒಂದು ಉಳಿತು. ಇಲ್ಲೂ ಕೂಡ ಒಂದು ಉಳಿತು. ಇಲ್ಲಿ root three root three cancel ಆಗುತ್ತೆ. ಇನ್ನೆಷ್ಟು ಉಳಿತು? ಮೈನಸ್ ಟು ಉಳಿತು. ಇಲ್ಲಿ ಕೂಡ root three root three cancel ಆಗುತ್ತೆ. ಇಲ್ಲಿ ಟೂ ಉಳಿತು. ಇಲ್ಲಿ ಕೂಡ ಈ ಟು ಈ ಟು ಕ್ಯಾನ್ಸಲ್. ಇಲ್ಲಿ ಎಷ್ಟು ಉಳಿತು? ಒನ್ ಪ್ಲಸ್ ಒನ್ ಉಳಿತು. ಅಂದರೆ ಇಲ್ಲಿ ಏನಾಯಿತು ಹೇಳ್ರಿ? One plus one two minus two ಅಂದರೆ ಎಷ್ಟಾಯಿತು? ಜೀರೋ, ಹೌದಾ? Two plus one plus one ಅಂದರೆ ಎಷ್ಟಾಯಿತು? ಫೋರ್ ಆಯಿತು. ಇದರ ಏನಾಗೈತೆ? ಇದರದ ಕೊನೆಯ ಆನ್ಸರ್ ಆಗುತ್ತದೆ. ನೆಕ್ಸ್ಟ್ ಇವಾಗ ನಾಲ್ಕನೇ ಕ್ವಶನನ್ನು ನೋಡ್ಕೊಳ್ಳೋಣ.
ನೋಡಿ, ನಾಲ್ಕನೇ ಕ್ವಶನ್ ಪ್ರಿಪ್ರೇಟರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದ್ದು. Cos theta divided by one minus tan theta plus sine theta divided by one minus cos theta equal to sine theta plus cos theta ಎಂದು ಸಾಧಿಸಿ ಅಂತ ಕೇಳಿದಾರೆ. ಅಂದರೆ L H S equal to R H S ಮಾಡಬೇಕು. ಇವಾಗ ನೋಡ್ಕೊಳ್ಳಿ, ಇವಾಗ ಫಸ್ಟ್ ಎಲ್ ಎಚ್ ಎಸ್ ಅಂತ ತಗೊಳ್ಳೋಣ. L L H S equal to cos theta one minus tan theta plus sine theta one mi divided by one minus cot the cot theta. ನೋಡಿ, ಕಾಸ್ ಥೀಟಾ ಟ್ಯಾನ್ ಥೀಟಾ ಅಂದರೆ ನಿಮಗೆ ಗೊತ್ತಿದೆ already, sine theta divided by, ಹೌದಾ? ಟ್ಯಾನ್ ಥೀಟಾ ಅಂದರೆ ಏನು? Sine theta divided by cos theta plus one minus cot theta ಅಂದರೆ ನಿಮ್ಗೆ ಗೊತ್ತಿದೆ, cos theta divided by sine theta. Next cos theta ಹೇಗಿದೆ ಹಾಗೆ ಇಟ್ಕೊಳ್ಳಿ. ಇವೆರಡರ ಲಸ ಏನಾಗುತ್ತೆ? ಕಾಸ್ ಥೀಟಾ ಆಗುತ್ತೆ. ಅಂದರೆ ಇದಕ್ಕೆ ಇಂಟು ಏನು ಮಾಡಬೇಕು ನೀವು? ಕಾಸ್ ಥೀಟಾ ಮಾಡಬೇಕು. ಅದಕ್ಕೆ cos theta minus sine theta plus ಇದು ಕೂಡ ಏನಾಗೈತೆ? ಲಸ ಸೈನ್ ಥೀಟಾ ಆಗುತ್ತೆ. ಅಂದರೆ ಈ ಒನ್ಗೆ ಏನು ಮಾಡಬೇಕು? ಸೈನ್ ಥೀಟಾವನ್ನು ಮಲ್ಟಿಪ್ಲೈ ಮಾಡಬೇಕು. ಅಂದರೆ sine theta minus cos theta ಆಗುತ್ತೆ. ನೆಕ್ಸ್ಟ್ ನೋಡ್ಕೊಳ್ಳಿ, ಇವಾಗ ಇಲ್ಲಿ ನೆಕ್ಸ್ಟ್ ನೋಡಿ, ಈ ಕಾಸ್ ಥೀಟಾ ಇಲ್ಲಿ ಮೇಲುಗಡೆ ಹೋದರೆ ಏನಾಗುತ್ತೆ? Cos square theta divided by ಇಲ್ಲಿ ಹೇಗೈತೆ ಹಾಗೆ ಇಟ್ಕೊಳ್ಳಿ, cos theta minus sine theta. ಈ ಸೈನ್ ಥೀಟಾ ಇಲ್ಲಿ ಮೇಲುಗಡೆ ಹೋದರೆ ಇಲ್ಲಿ ಏನಾಗುತ್ತೆ? ಸೈನ್ ಸ್ಕ್ವೇರ್ ಥೀಟಾ. ಇದು ಹೇಗೈತೆ ಹಾಗೆ ಇಟ್ಕೊಳ್ಳಿ, cos theta minus sine theta. Next ಇವಾಗ ಮತ್ತು ಇವೆರಡರ ಲಸ ಏನಾಗುತ್ತೆ? ಸೇಮ್ ಇದೆ, cos theta minus sine theta. ಇಲ್ಲಿ ಕೂಡ ಏನೈತೆ? Cos theta minus sine theta. ಅಂದರೆ ಇವೆರಡರ ಲಸ ಏನಾಗುತ್ತೆ? ಸೇಮ್ ಬರುತ್ತೆ. Cos theta minus sine theta ಅಂದರೆ cos square theta minus sine square sine square theta. ಇಲ್ಲಿ ನೋಡಿ, ಇದು ಯಾವ ರೀತಿ ಇದೆ ಅಂದರೆ A square minus B square, ನಿಮ್ಗೆ ಫಾರ್ಮುಲಾ ಗೊತ್ತಿದೆ ಅಲ್ವಾ? A square minus B square equal to ಏನು? A plus B whole bracket O A minus B, ಹೌದಾ? ಅದು ಆ ರೀತಿ ಹಚ್ಕೊಳ್ರಿ. ನೋಡಿರಿ, ಈ ಫಾರ್ಮುಲಾ ಪ್ರಕಾರ ಹಚ್ಕೊಂಡ್ರೆ ನಿಮಗೆ ಯಾವ ರೀತಿ ಬರುತ್ತೆ? Cos theta plus sine theta, cos theta minus sine theta divided by cos theta. ಇದು ಹೇಗೈತೆ ಹಾಗೆ ಇಟ್ಕೊಳ್ಳಿ, cos theta minus sine theta. ನೋಡ್ಕೊಳ್ಳಿ ಇಲ್ಲಿ ಈ cos theta minus sine theta, cos theta minus sine theta ಏನಾಗುತ್ತೆ ಇಲ್ಲಿ? ಕ್ಯಾನ್ಸಲ್ ಆಗುತ್ತೆ. ಅಂದರೆ ಏನು ಉಳಿತು? Only cos theta plus sine theta ಮತ್ತು cos theta plus sine theta. ನೋಡಿರಿ, ಆರ್ ಎಚ್ ಎಸ್ ಇಲ್ಲಿ ಅವ್ರು ಏನು ಕೇಳಿದ್ರು ನೋಡ್ಕೊಳ್ರಿ ಫಸ್ಟ್. ಹೌದು, ಓಕೆನಾ? ಏನು ಕೇಳಿದ್ರು? Cos theta divided by one minus tan theta plus sine theta divided by one minus cot the cot theta equal to sine theta plus cos theta. L H S equal to R H S ಅಂದ್ರೆ ನೋಡ್ಕೊಳ್ಳಿ ಇವಾಗ cos theta plus sine theta or ಅಥವಾ sine theta plus cos theta ಕೂಡ ಒಂದೇ. ಇವಾಗ ನೆಕ್ಸ್ಟ್ ಐದನೇ ಕ್ವಶನ್ಗೆ ಹೋಗೋಣ.
ಐದನೇ ಕ್ವಶನನ್ನು ನೋಡ್ಕೊಳ್ಳೋಣ. ಇದು ಎರಡು ಸಾವಿರದ ಜೂನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಕ್ವಶನ್ನು. ಸಮತಟ್ಟಾದ ನೆಲದ ಮೇಲೆ ಫಿಫ್ಟಿ ರೂಟ್ ತ್ರೀ ಮೀಟರ್ ಎತ್ತರದಲ್ಲಿರುವ ಒಂದು ನೇರ ಕಟ್ಟಡದ ಮೇಲಿನಿಂದ ಅದೇ ನೆಲದ ಮೇಲಿರುವ ಒಂದು ವಸ್ತುವನ್ನು ನೋಡಿದಾಗ ಉಂಟಾದ ಅವನತ ಕೋನವು ಸಿಕ್ಸ್ಟಿ ಡಿಗ್ರಿ ಹಾಗಾದರೆ ಆಗಿರುತ್ತದೆ. ಹಾಗಾದರೆ ಕಟ್ಟಡದ ಬುಡದಿಂದ ವಸ್ತುವಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂತ ನಿಮಗೆ ಕೊಟ್ಟಿದ್ದಾರೆ. ನೋಡ್ರಿ, ಕಟ್ಟಡದಿಂದ ಎತ್ತರ ಅಂದರೆ ಎಷ್ಟಪ್ಪ? ಇದು ಎತ್ತರ ಎಷ್ಟಾಗೈತಿ? Fifty root three. ಇಲ್ಲಿಂದ ನೋಡಿದಾಗ ಉಂಟಾದ ಕೋನ ಎಷ್ಟಾಗೈತಿ? ಸಿಕ್ಸ್ಟಿ ಡಿಗ್ರಿ ಉಂಟಾ ಕೋನ ಉಂಟಾಗಿರ್ತದೆ. ಅಂದರೆ ಬುಡದಿಂದ ಬುಡದಿಂದ ವಸ್ತುವಿಗಿರೋ ದೂರ ಅಂದರೆ ಇಲ್ಲಿ ವಸ್ತುವಿಗಿರೋ ದೂರ ಬುಡ ಅಂದರೆ ಯಾವುದು? ಇದು ಕ್ಯೂ ಆರ್. ಅಂದರೆ ನಿಮಗೆ ಈ ಕ್ಯೂ ಆರ್ ದೂರವನ್ನು ನಿಮಗೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇವಾಗ ಇದರ ಉತ್ತರವನ್ನು ನೋಡ್ಕೊಳ್ಳೋಣ. ನೋಡಿರಿ, ಒಂದು ಕಟ್ಟಡದ ಎತ್ತರ ಎಷ್ಟು ಕೊಟ್ಟಿದ್ದಾರೆ? ಫಿಫ್ಟಿ ರೂಟ್ ತ್ರೀ, ಓಕೆನಾ? ನೆಕ್ಸ್ಟ್ ಇಲ್ಲಿ ಉಂಟಾದ ಅವನತ ಕೋನ ಎಷ್ಟು? ಸಿಕ್ಸ್ಟಿ ಡಿಗ್ರಿ ಥೀಟಾ, ಹೌದಾ? ನೆಕ್ಸ್ಟ್ ಕಟ್ಟಡದ ಬುಡದಿಂದ ಕಾರಿಗಿರುವ ದೂರ ಅಂದರೆ ಯಾವುದು? ಕಟ್ಟಡದ ಬುಡದಿಂದ ಅಂದರೆ ಕ್ಯೂ ಆರ್ ದೂರವನ್ನು ಕಂಡುಹಿಡ್ರಿ ಅಂತ ನಿಮಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ಕೊಳ್ಳಿ, ಇಲ್ಲಿ ಎಮ್ ಪಿ ಆರ್ ಅಂದರೆ ಎಷ್ಟು ಉಂಟಾಗಿರ್ತದೆ? Sixty degree. Next P R Q ಕೊಟ್ಟು ಸಿಕ್ಸ್ಟಿ ಡಿಗ್ರಿ ಅಂದರೆ ಇವೇನು ಎರಡು ಪರ್ಯಾಯ ಕೋನಗಳು. ಇದು ಕೂಡ ಏನು ಸಿಕ್ಸ್ಟಿ ಡಿಗ್ರಿ ಅಂದರೆ ಇವು ಎರಡು ಏನು ಪರ್ಯಾಯ ಕೋನಗಳಾಗಿರ್ತವೆ. ನೆಕ್ಸ್ಟ್ ಅಂದರೆ ನಮಗೆ ಕ್ಯೂ ಆರ್ ದೂರ ಬೇಕಾಗಿರುತ್ತದೆ, ಅದಕ್ಕೆ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಕೊಟ್ಟಿದ್ದಾರೆ ಇಲ್ಲಿ ಆಗಿರೋ ಸಿಕ್ಸ್ಟಿ ಡಿಗ್ರಿ ಆಗಿರ್ತದೆ. Next tan sixty degree equal to P Q divided by Q Q R ಅಂದರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು, ಓಕೆನಾ? ಪಿ ಕ್ಯೂ ಅಂದರೆ ನಿಮಗೆ ಗೊತ್ತೈತಿ fifty root three, Q R ಹೇಗೈತಿ ಹಾಗೆ ಇಟ್ಕೊಳ್ಳಿ. ನೆಕ್ಸ್ಟ್ ಕ್ಯೂ ಆರ್ ಈ ಕಡೆ ಹೋದರೆ ಇಂಟು ಆಗುತ್ತೆ, ಆಮೇಲೆ ರೂಟ್ ತ್ರೀ ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ. ನೆಕ್ಸ್ಟ್ ನೋಡಿ, ಕ್ಯೂ ಆರ್ ಈಕ್ವ ಈ ಈ root three root three cancel ಆಗುತ್ತೆ. Q R equal to fifty degree ಅಂದರೆ ಕಟ್ಟಡದ ಬುಡದಿಂದ ಕಾರಿಗೆ ಇರುವ ದೂರ ಎಷ್ಟಪ್ಪ ಅಂತಂದರೆ ಫಿಫ್ಟಿ ಮೀಟರ್ ಆಗಿರುತ್ತದೆ. ಅಂದರೆ ಎಷ್ಟು? Q R equal Q R ಅನ್ನೋದು ಎಷ್ಟಾಗಿದೆ ದೂರ? ಫಿಫ್ಟಿ ಮೀಟರ್, ಓಕೆನಾ? Thank you for watching Maths Tricks YouTube ಚಾನಲ್ಗೆ. ನೆಕ್ಸ್ಟ್ ಒಂದು ಅಂಕ ಎರಡು ಅಂಕದ ಎಲ್ಲ ಪ್ರಶ್ನೆ ಉತ್ತರಗಳನ್ನು ಭಾಗ ಟೂನಲ್ಲಿ ನೋಟ್ಸನ್ನು ಹಾಕಿರ್ತೇನೆ, ನೋಡ್ಕೊಳ್ಳಿ. Thank you.